ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಮಯ ಚಾನಲ್ಗೆ ಆದರದ ಸ್ವಾಗತ. ವಿಚಿತ್ರ ಭೋಜನವಿದು, ವಿಶಿಷ್ಟ ಭಕ್ಷ್ಯಗಳಿವು. ಹಾಡು ಕೇಳಿರಲ್ಲ? ಊಟ ಅಂದರೆ ಹಾಗೆ, ತಿಂದು ತಿಂದು ಮಲಗೋದೇ ಜೀವನ ಅನ್ನೋರಿಗೆ ತುಂಬ ಹೊಂದಿಕೆ ಆಗತ್ತಲ್ವ ಇದು. ಹಸಿದವನಿಗೆ ಹಿಮಾಲಯವೂ ಕಡಿಮೆನೇ ಅನ್ನೋ ಗಾದೆ ಮಾತು ಕೇಳಿರಲ್ಲ? ಹಾಗಂತ ತಿನ್ನೋಕ್ಕಾಗಲ್ಲ. ಆದರೆ ಕೆಲವರು ತಿನ್ನೋದೇ ಒಂದು ಹವ್ಯಾಸ ಮಾಡ್ಕೊಂಡಿರ್ತಾರೆ. ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಅವರಿಗೆ ಅನ್ಸೋದೇ ಇಲ್ಲ. ಒಟ್ಟು ತಿನ್ನಬೇಕು ಮತ್ತೆ ತಿಂತಾನೇ ಇರಬೇಕು, ಅದು ಏನಾದರೂ ಆಗಲಿ. ಆದರೆ ನಿಮಗೆ ಗೊತ್ತೇ, ಉಂಡವನಿಗೆ ಊಟ ಬೇಡ, ಗುಂಡ್ಕಲ್ಲಿಗೆ ಎಣ್ಣೆ ಬೇಡ ಅಂತ ಗಾದೆ. ಯಾಕೆ ಗೊತ್ತಾ? ಆರೋಗ್ಯ ಮತ್ತು ಗುಂಡ್ಕಲ್ಲು ಎರಡೂ ಕೈ ಜಾರುತ್ತೆ ಅಂತ. ಆದ್ದರಿಂದ ಅತಿಯಾದ ಆಹಾರ ಅಪಾಯ ಅಂತ. ಅದಕ್ಕೆ ಅಲ್ವೇ ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಅನ್ನೋದು. ಹಸಿವಿಲ್ಲದೆ ತಿನ್ನೋದರಿಂದ ಹಾಗೆ ಮಿತಿಮೀರಿ ತಿನ್ನೋದರಿಂದ ಏನು ಸಮಸ್ಯೆ ಇದೆ ಅಂತ ತಿಳ್ಕೊಳ್ಳೋ ಪ್ರಯತ್ನ. ಅಲ್ಲದೆ ಏನ್ ತಿನ್ಬೇಕು ಅಂತ ಅರಿಯೋದೇ ಇಂದಿನ ಸಂಚಿಕೆಯ ವಿಶೇಷ. ಮೊದಲನೆಯದಾಗಿ, ಕಡಿಮೆ ತಿನ್ನೋದ್ರಿಂದ ದೀರ್ಘಾಯುಷ್ಯ ಗ್ಯಾರಂಟಿ ಸಿಗುತ್ತೆ. ಯಾಕೆ ಅಂತೀರಾ? ನೋಡಿ, ಕ್ಯಾಲೋರಿ ರಿಸ್ಟ್ರಿಕ್ಷನ್ ಅಥವಾ ಕ್ಯಾಲೋರಿ ನಿರ್ಬಂಧಿಸಿ ಆಹಾರ ತಿಂದರೆ ನಮ್ಮ ಆಯಸ್ಸು ಹೆಚ್ಚುತ್ತೆ, ವಯಸ್ಸಿಗೆ ಸಂಬಂಧಿಸಿದ ಕಾಯಿಲೆಗಳ ಅಪಾಯನೂ ಕಡಿಮೆ ಇರುತ್ತೆ. ಇದು ನಾ ಹೇಳೋದಲ್ಲ, ಅಧ್ಯಯನಗಳು ಹೀಗೆ ಹೇಳ್ತವೆ. ಈ ಕ್ಯಾಲೋರಿ ನಿರ್ಬಂಧದ ಆಹಾರದ ಮೇಲೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಈಸ್ಟ್ ಹುಳುಗಳು ಮತ್ತು ಇಲಿಗಳ ಮೇಲೆ ಪ್ರಯೋಗ ನಡೆಸಿದಾಗ ಕ್ಯಾಲೋರಿ ಸೇವನೆಯನ್ನ ಕಡಿಮೆ ಮಾಡುವುದರಿಂದ ಜೀವಿತಾವಧಿಯನ್ನ ವಿಸ್ತರಿಸಬಹುದು ಅಂತ ಆ ಪ್ರಯೋಗದಿಂದ ತಿಳಿದು ಬಂತು. ಕಡಿಮೆ ಆಹಾರವನ್ನ ಸೇವಿಸಿದ ಇಲಿಗಳು ಹೆಚ್ಚು ತಿನ್ನುವ ಇಲಿಗಳಿಗಿಂತ ಬಹಳ ಕಾಲ ಬದುಕುತ್ತವೆ ಅಂತ ಸಂಶೋಧಕರು ಗಮನಿಸಿದರು. ಈ ಅಂಶವೂ ಸಹ ಮಾನವನಲ್ಲಿಯೂ ಪರಿಣಾಮವನ್ನು ಸೂಚಿಸುವ ಪುರಾವೆಗಳು ಸಾಕಷ್ಟು ಸಿಕ್ಕಿವೆ. ಅದು ಹೇಗೆ ಅಂತ ಹೇಳೋದಾದ್ರೆ, ನಿಮ್ಮ ಈಗಿನ ತೂಕವನ್ನ ಕಾಪಾಡಿಕೊಳ್ಳಲು ನಿಮ್ಮ ಶಕ್ತಿಯ ಅವಶ್ಯಕತೆ ಎರಡು ಸಾವಿರ ಕ್ಯಾಲೋರಿ ಆಗಿದ್ದರೆ ದಿನಕ್ಕೆ ಸಾವಿರದ ಎರಡು ನೂರರಿಂದ ಸಾವಿರದ ಆರುನೂರು ಕ್ಯಾಲೋರಿಗಳ ನಡುವಿನ ಆಹಾರವನ್ನು ಸೇವಿಸುವುದನ್ನ ಕ್ಯಾಲೋರಿ ನಿರ್ಬಂಧಿತ ಆಹಾರ ಅಂತ ಹೇಳ್ತಾರೆ. ಎರಡನೆಯದಾಗಿ ಹೇಳೋದಾದ್ರೆ, ತೂಕ ನಿರ್ವಹಣೆ ಬಹಳನೇ ಮುಖ್ಯ. ಅತಿಯಾಗಿ ತಿನ್ನುವುದು, ಸಿಕ್ಕಿದ್ದೆಲ್ಲ ತಿನ್ನೋದು ತೂಕ ಹೆಚ್ಚಾಗಲಿಕ್ಕೆ ಕಾರಣವಾಗುತ್ತೆ. ಇದು ಬೊಜ್ಜು ಮತ್ತೆ ಬೊಜ್ಜು ಸಂಬಂಧಿತ ಕಾಯಿಲೆಗಳ ಅಪಾಯವನ್ನೂ ಹೆಚ್ಚು ಮಾಡುತ್ತೆ. ಕಡಿಮೆ ತಿನ್ನುವುದು ಆರೋಗ್ಯಕರ ತೂಕವನ್ನ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ ಮತ್ತೆ ಅನೇಕ ರೋಗಗಳಿಂದಾನೂ ದೂರ ಇರುತ್ತೆ. ಇನ್ನು ಮೂರನೆಯದಾಗಿ ನೋಡೋದಾದರೆ, ಉತ್ತಮ ಜೀರ್ಣಕ್ರಿಯೆ ಜಗತ್ತಿನ ಅತಿದೊಡ್ಡ ಶಕ್ತಿ ಅಂತ ಎಲ್ರಿಗೂ ತಿಳಿದದ್ದೇ. ಅಲ್ಪ ಪ್ರಮಾಣದಲ್ಲಿ ಆಹಾರ ಸೇವಿಸುವುದರಿಂದ ಜೀರ್ಣಾಂಗ ವ್ಯವಸ್ಥೆಯ ಮೇಲೆ ಹೊರೆ ಕಡಿಮೆಯಾಗಿ ಹೊಟ್ಟೆ ಉಬ್ಬಿದಂತಾಗೋದು, ಅಜೀರ್ಣ ಮತ್ತೆ ಆಸಿಡಿಟಿ ರಿಫ್ಲೆಕ್ಸ್ ಅಥವಾ ಎದೆಯುರಿ ಅಂತೀವಲ್ಲ, ಆ ಸಮಸ್ಯೆಯನ್ನ ತಡಿಬಹುದಾಗಿದೆ. ಇವತ್ತು ನಿಮ್ಮ ಮನೆ ದೇವರು ಯಾವುದು ಅಂತ ಕೇಳಿದರೆ ಆಸಿಡಿಟಿ, ಗ್ಯಾಸ್ಟ್ರಿಕ್ ಅಂತ ಉತ್ತರ ಬಂದರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಅಜೀರ್ಣದ ಸಮಸ್ಯೆ ಇಂದಿನ ಅತ್ಯಂತ ಅತ್ಯಂತ ಗಂಭೀರ ಸಮಸ್ಯೆ ಆಗಿಬಿಟ್ಟಿದೆ. ಇದಕ್ಕೆ ಔಷಧಕ್ಕಿಂತ ಫುಡ್ ಕಂಟ್ರೋಲೇ ಮದ್ದು. ಅದಕ್ಕೆ ಹಿರಿಯರು ಹೇಳಿದ್ದು, ಊಟ ಬಲ್ಲವನಿಗೆ ರೋಗ ಇಲ್ಲ ಅಂತ. ಅದಕ್ಕೆ ನೀವು ಸಹ ಏನು ತಿನ್ನಬೇಕು ಅಂತ ತಿಳಿದೇ ತಿನ್ನಿ. ಇನ್ನ ನಾಲ್ಕನೆಯದ್ದಾಗಿ, ದೀರ್ಘಕಾಲದ ಕಾಯಿಲೆಗಳ ಅಪಾಯವನ್ನು ಕಡಿಮೆ ಮಾಡ್ಕೋಬೇಕಂದ್ರೆ ಅತಿಯಾಗಿ ತಿನ್ನುವುದನ್ನು ಬಿಡಲೇಬೇಕು. ಜಂಕ್ ಫುಡ್ ತಿನ್ನುವುದರಿಂದ ಮಧುಮೇಹ, ಹೃದ್ರೋಗ ಮತ್ತು ಅಧಿಕ ರಕ್ತದೊತ್ತಡದಂತಹ ಪರಿಸ್ಥಿತಿಗಳಿಗೆ ಒಳಗಾಗಿಬಿಡ್ತೇವೆ. ಅಗತ್ಯಕ್ಕನುಗುಣವಾಗಿ ಅಥವಾ ಕಡಿಮೆ ತಿನ್ನುವುದು ಈ ಅಪಾಯವನ್ನು ಕಡಿಮೆ ಮಾಡಲು ಬಹಳ ಸಹಾಯ ಮಾಡುತ್ತೆ. ಕಾಯಿಲೆ ಬಂದಾದ್ಮೇಲೆ ಏನ್ ಮಾಡಕ್ಕೂ ಆಗಲ್ಲ. ಅದಕ್ಕೆ ಅಲ್ವಾ prevention is better than cure ಅಂದದ್ದು. ಪ್ರಿವೆನ್ಷನ್ ಅಂದರೆ ಆಹಾರದ ಕಂಟ್ರೋಲೇ, ಬೇರೆ ಏನೂ ಅಲ್ಲ. ಇನ್ನು ಐದನೆಯದಾಗಿ, ಮಳೆ ಬಂದ್ರೆ ಕೇಡಲ್ಲ, ಮಗ ಉಂಡ್ರೆ ಕೇಡಲ್ಲ ಅಂತ ಮೊದಲಿತ್ತು. ಅದು ಈಗಿನ ಜೀವನ ಶೈಲಿ ಮತ್ತು ಕಲಬೆರಕೆ ಆಹಾರಕ್ಕೆ ಹೊಂದಲ್ಲ. ಯಾಕಂತೀರಾ? ಅತಿಯಾದ ಮತ್ತು ಅನಪೇಕ್ಷಿತವಾಗಿ ತಿನ್ನುವುದರಿಂದ ಮಾನಸಿಕ ಗೊಂದಲ, ಮರೆವು ಮತ್ತೆ ಏಕಾಗ್ರತೆ ಕೊರತೆ ಆಗತ್ತೆ. ಹಗುರವಾದ ಆಹಾರ ತಿನ್ನುವುದರಿಂದ ನಮ್ಮ ಏಕಾಗ್ರತೆಯನ್ನ ಹೆಚ್ಚಿಸಿಕೊಳ್ಳಬಹುದು ಮತ್ತು ನಮ್ಮ ಕ್ರಿಯಾಶೀಲತೆಯನ್ನು ಕೂಡ ಹೆಚ್ಚು ಮಾಡಬಹುದು. ಆರನೆಯದಾಗಿ ಹೇಳೋದಾದರೆ, ಕೇಕ್, ಕುಕೀಗಳು ಮತ್ತು ಪೇಸ್ಟ್ರಿಗಳಂತಹ ಬೇಕರಿ ಆಹಾರವನ್ನು ಸೇವಿಸುವುದರಿಂದ ಅವುಗಳ ಸಕ್ಕರೆ, ಸಂಸ್ಕರಿಸಿದ ಕಾರ್ಬೋಹೈಡ್ರೇಟ್ಗಳು ಮತ್ತು ಸ್ಯಾಚುರೇಟೆಡ್ ಕೊಬ್ಬಿನ ಕಾರಣದಿಂದಾಗಿ ಅನಾರೋಗ್ಯ ಹೆಚ್ಚಾಗಬಹುದು. ಇದು ತೂಕ ಹೆಚ್ಚಾಗಲು, ಮಧುಮೇಹ ಹೆಚ್ಚಳವಾಗಲು, ಹೆಚ್ಚಿನ ಕೊಲೆಸ್ಟ್ರಾಲ್ ಮತ್ತು ಹಲ್ಲಿನ ಸಮಸ್ಯೆಗಳಿಗೆ ಕಾರಣವಾಗುತ್ತೆ. ಅಲಂಕಾರ ಮಾಡಿಟ್ಟ ಆಹಾರ ಜಾಹೀರಾತು ನೋಡಿ ತಿಂದರೆ ಏನೆಲ್ಲ ಸಮಸ್ಯೆ ಅಲ್ವಾ? ಇನ್ನ ಏಳನೆಯ ಅಂಶ ಅಂದರೆ, ನಾವು ಆಹಾರದೊಂದಿಗೆ ಉತ್ತಮ ಸಂಬಂಧ ಹೊಂದಲೇಬೇಕು. ಅಂದರೆ ನಮ್ಮ ದೇಹಕ್ಕೆ ಎಷ್ಟು, ಏನು, ಯಾವಾಗ ಬೇಕು ಎಂದು ಯೋಚಿಸಿ ಬುದ್ಧಿವಂತಿಕೆಯಿಂದ ತಿನ್ನುವುದೇ ಆಹಾರದೊಂದಿಗೆ ಉತ್ತಮ. ಅಜೀರ್ಣ ಭೋಜನಂ ವಿಷಂ. ಅಜೀರ್ಣವಾದಾಗ ನಾವೇನು ತಿಂದರೂ ಅದು ವಿಷಾನೇ ಅಂತ ನಮ್ಮ ಹಿರಿಯರು ಎಂದೋ ಹೇಳಿಬಿಟ್ಟಿದ್ದಾರೆ. ಇದು ತಿಳಿದರೆ ಆಹಾರದ ಬಗ್ಗೆ ಆರೋಗ್ಯಕರ ಮನೋಭಾವವನ್ನು ಬೆಳೆಸಿಕೊಳ್ಳಲು ಸಹಾಯ ಆಗತ್ತೆ. ಭಾವನಾತ್ಮಕವಾಗಿ ಅಂದರೆ ಪ್ರೀತಿಯಿಂದ ಮಾಡ್ಯಾರ, ನಮ್ಮೋರ್ ಮಾಡ್ಯಾರ, ಇಂಥ ಕಾರಣಕ್ಕೆ ಬಹಳಷ್ಟು ಇಷ್ಟ ಅಂತ ಬಹಳ ತಿಂದರೆ ಕಾಯಿಲೆಗಳಿಗೆ ನೀವೇ ಇಷ್ಟ ಆಗಿಬಿಡ್ತೀರಿ, ಹೌದು ಅಲ್ವೋ? ಆದ್ದರಿಂದ ಅತಿ ಸರ್ವತ್ರ ವರ್ಜಯೇತ್ ಅನ್ನೋ ಥರ ಅತಿಯಾದದ್ದು ಎಲ್ಲ ಕಡೆನೂ ಅಪಾಯನೇ. ಇನ್ನು ಕಡೆಯದಾಗಿ ಹೇಳೋದಾದರೆ, ನಾವು ಕಡಿಮೆ ತಿನ್ನೋದರಿಂದ ಪರಿಸರ ಕೂಡ ಆರೋಗ್ಯಕರವಾಗಿರುತ್ತದೆ. ಹೇಗೆ ಅಂತೀರಾ? ಕಡಿಮೆ ಆಹಾರವನ್ನ ಸೇವಿಸೋದ್ರಿಂದ ಆಹಾರ ತ್ಯಾಜ್ಯವನ್ನ ಕಡಿಮೆ ಮಾಡಿದ ಹಾಗಾಗತ್ತೆ. ಅತಿಯಾದ ಆಹಾರ ಉತ್ಪಾದನೆಯ ಬೇಡಿಕೆಯನ್ನೂ ಕಡಿಮೆ ಮಾಡ್ದಂಗಾಗತ್ತೆ ಮತ್ತ ಪರಿಸರದ ಮೇಲಿನ ಕೆಟ್ಟ ಪರಿಣಾಮವನ್ನ ಕಡಿಮೆ ಮಾಡ್ದಂಗಾಗತ್ತೆ. ಬಂಧುಗಳೇ, ನೋಡಿದ್ರಲ್ಲ, ನಾ ಹೇಳೋದು ಉಪವಾಸ ಇರ್ರಿ ಅಂತಲ್ಲ, ಖಂಡಿತ ಊಟ ಮಾಡಿ. ಆದ್ರೆ ಎಷ್ಟು ಮಾಡಬೇಕು, ಯಾವಾಗ ಮಾಡಬೇಕು, ಮತ್ತೆ ಏನು ಮಾಡಬೇಕು ಅಂತ ತಿಳಿದಿದ್ದರೆ ಅದೇ ಆರೋಗ್ಯ. ಆರೋಗ್ಯವೇ ಭಾಗ್ಯ ಅಂತ ಜಗತ್ತೇ ನಂಬಿದೆ ಅಲ್ವೇ? ಆದ್ದರಿಂದ ಅತಿಯಾಗಿ ಯಾವುದೂ ಬೇಡ. ಅತಿಯಾದರೆ ಅಮೃತಾನೂ ವಿಷವಾಗತ್ತೆ. ಆದ್ದರಿಂದ ಅಮೃತ ಅಮೃತವಾಗಿಯೇ ಇರಲಿ, ನಮ್ಮ ಕಂಟ್ರೋಲು ನಮ್ಮ ಕೈಯಲ್ಲೇ ಇರಲಿ, ಆರೋಗ್ಯ ಯಾವತ್ತೂ ನಮ್ಮಿಂದ ದೂರ ಆಗದೇ ಇರಲಿ ಅಂತ ಆಶಿಸ್ತೀನಿ. ನಮಸ್ಕಾರ.